ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA ANIL. ಇವತ್ತು ವಿಡಿಯೋ ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನು I think sim ಕಾರ್ಡ್ಗಳ ಬಗ್ಗೆ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಮುಂಚೆ ಎಲ್ಲ ಒಂದು ಟೆನ್ ಇಯರ್ಸ್ ಬ್ಯಾಕ್ಸಿಂದ ನಾನು I think sim ಕಾರ್ಡ್ಗಳನ್ನು ನಾನು ಸ್ಟೋರ್ ಮಾಡಿಟ್ಟಿದ್ದೆ. I think ಆ ಸಿಮ್ ಕಾರ್ಡ್ಗಳು I think ಎಲ್ಲ ತೋರಿಸ್ತೀನಿ ನಿಮಗೆ ಯಾವ್ಯಾವ ಸಿಮ್ ಕಾರ್ಡ್ಗಳಿದ್ದಾವೆ. ಸೊ ಮೊದಲೆಲ್ಲ ಸಿಮ್ ಕಾರ್ಡ್ಗಳು ಯಾವ ರೀತಿ ಇತ್ತು ಅಂದರೆ, ಸೊ ಟೆನ್ ಇಯರ್ಸ್ ಅಂದರೆ ಮೊದಲಂದರೆ ಹಳೆ ಕಾಲ ಅಲ್ಲ ರೀ. So just recent ten years ಹಿಂದ್ಗಡೆ ಆ, ಅದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಅಂದರೆ ಇವಾಗ ಮಾಡ್ತಾ ಇದ್ದೀನಿ, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ಸಿಮ್ ಕಾರ್ಡ್ಗಳನ್ನ ಬಳಕೆ ಮಾಡಿದ್ದೀರಾ, ಸೊ ದಯವಿಟ್ಟು ಕಮೆಂಟ್ ಮೂಲಕ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಸೊ I think ನೋಡೋಣ ಬನ್ನಿ ಯಾವ ಯಾವ ಸಿಮ್ ಕಾರ್ಡ್ಗಳು ಯಾವ ರೀತಿ ಇದ್ದಾವೆ ಅಂತೇಳಿ.
ನೋಡಿ, ರಿಲಯನ್ಸ್ ಜಿ ಎಸ್ ಎಮ್ ಇದು ಸಿಮ್ಮು. ಆಮೇಲೆ ಇದು B S N L SIM ಈ ಥರ ಇತ್ತು. ಆ, ಆಮೇಲೆ ನೋಡೋಣ ಬಿ ಎಸ್ ಎನ್ ಎಲ್ ನೋಡಿ. ಯೂನಿನಾರ್ ಸಿಮ್ ಇವಾಗ ಇಲ್ಲ. ಯೂನಿನಾರು ಮೊದಲು ಯೂನಿನಾರ್ ಇತ್ತು, ಅಂದರೆ ಸೆಕೆಂಡ್ಸು ಈ ಥರ ಎಲ್ಲ ಪ ಕಡಿಮೆ ರೇಟಲ್ಲಿತ್ತು. ಆಮೇಲೆ ಡೊಕೊಮೊ ಬಂತು. ಡೊಕೊಮೊದಲ್ಲಿ ಬೇರೆ ಕಲರ್ ಇದೆ, ಇದು ಮೆರೂನ್ ಕಲರ್ ಇದೆ. ಆಮೇಲೆ ಇದು ಗ್ರೀನ್ ಕಲರು. ಸೊ ಇದು ಡೊಕೊಮೊ, ಟಾಟಾ ಡೊಕೊಮೊ ಅಂತೇಳಿ. ಸೊ ಇದು ಏರ್ಸೆಲ್ ಅಂತೇಳಿ. ಏರ್ಸೆಲ್ ಒಳ್ಳೆ ಆಫರ್ ಕೊಟ್ಟಿದ್ರು ಅವಾಗ. ಸೊ ಇವಾಗ ಏರ್ಸೆಲ್ ಇಲ್ಲ ಇದು. ಏರ್ಸೆಲ್ ನೋಡಿ, ಐಡಿಯಾ ಐಡಿಯಾ ಇದು ಬೇರೆ ಡಿಸೈನ್ ಇದೆ. ಆ, ಇನ್ನೊಂದು ಇದೆ ಐಡಿಯಾ ಸಿಮ್ಮು, ಇನ್ನೊಂದು ಇದೆ, ಬಟ್ ಯೆಲ್ಲೋ ಕಲರೇ ನೋಡಿ. ಇದು ಸ್ವಲ್ಪ ಡಾರ್ಕಲ್ಲಿದೆ ಐಡಿಯಾ ಅಂತೇಳಿ. ಸೊ ಐಡಿಯಾ ಸೊ ತುಂಬ ಚೆನ್ನಾಗಿತ್ತು, ಒಳ್ಳೊಳ್ಳೆ ಆಫರ್ಗಳಿತ್ತು, ಮೆಸೇಜ್ಗಳು. ನೋಡಿ, ಐಡಿಯಾ ಹೋಗಿ ಸ್ಪೈಸ್ ಅಂತ ಆಯಿತು. ಸ್ಪೈಸ್ ಸಿಮ್ ಕೂಡ I think ನಾನು ಬಳಕೆ ಮಾಡಿದ್ದೀನಿ. ಆ, ನೋಡಿ, ಆಮೇಲೆ ನೆಕ್ಸ್ಟ್ ಯಾವ್ದು ಬರುತ್ತೆ, ವರ್ಜಿನ್ನು. ಸೊ ಇದು ತುಂಬ ಆಫರ್ ಇತ್ತು ಇದು ವರ್ಜಿನ್ನು. ಸೊ ಒಳ್ಳೆ ಆಫರು ವರ್ಜಿನ್ನು ಜಿ ಎಸ್ ಎಮ್. ಮತ್ತು ಆಮೇಲೆ ವೋಡಾಫೋನ್ ಅಂತ ಬಂತು ಸಿಮ್ ಕಾರ್ಡು. ಸೊ ನೋಡಿ, ಯಾರೆಲ್ಲ ಯಾವ್ಯಾವ್ದು ಬಳಕೆ ಮಾಡಿದ್ದೀರಾ, ಸೊ ಕಮೆಂಟ್ಸ್ ಮೂಲಕ ತಿಳಿಸಿ. ಆಮೇಲೆ ಏರ್ಟೆಲ್ ನೋಡಿ, ಏರ್ಟೆಲ್ ಈ ಥರ ಬಂತು. ಏರ್ಟೆಲ್ಲಲ್ಲಿ ಕೂಡ ಒಳ್ಳೊಳ್ಳೆ ಆಫರ್ಗಳು ಕೊಟ್ಟಿದ್ದರು. ಆದರೆ ಏರ್ಟೆಲ್ ಇವಾಗಲೂ ಇದೆ. Airtel, B S N L, Idea. ನೋಡಿ, ಏರ್ಟೆಲ್ಲು ಈ ಥರ ಇದೆ. ಮತ್ತು ಇದು ರೀಸೆಂಟಾಗಿ ಇದೆಲ್ಲ ಸಿಮ್ಗಳ ಬಗ್ಗೆ ನಾನು ತೋರಿಸ್ತಿದ್ದೀನಿ ಇವತ್ತಿನ ವೀಡಿಯೋ ಮೂಲಕ.